So welcome back to the Roni YouTube channel, guys. Actually ಇವತ್ತು ಬಂದು ಫ್ರೈಡೆ ಆಗಿದೆ. ಸೊ ಫ್ರೈಡೆ ಏನಪ್ಪ ಬ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಆಕ್ಚುಲಿ ಇವಾಗ ಬ್ಲಾಗ್ ಶುರು ಮಾಡ್ತಿರೋ ಟೈಮಿಂಗ್ಸ್ ಬಂದು ನೋಡ್ಬೋದು, 8 ಗಂಟೆ 8 ನಿಮಿಷಕ್ಕೆ ನೈಟು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ, ನನ್ನ ಮಗಳಿಗೆ ಈ 27ಕ್ಕೆ ಬಂದರೆ ಸೊ 2 ತಿಂಗಳು ತುಂಬ್ತಾ ಇದೆ. ಸೊ 2 ತಿಂಗಳು ತುಂಬೋಷ್ಟ್ರ ಒಳಗಡೆ ನನ್ನ ಮಗಳಿಗೆ 2 ತಿಂಗಳು ಒಳಗೆ ಒಂದು ದಾನ ಕೊಡಬೇಕು ಅಂತ ಒಂದು ಜಾತಕದಲ್ಲಿ ಬಂದಿತ್ತು. ಸೊ ಹಾಗಾಗಿನೇ ಇದ್ದೀನಿ ಅಂಗಡಿ ಬೀದಿಗೆ. ಸೊ ಅಂಗಡಿ ಬೀದಿಗೆ ಹೋಗ್ಬಿಟ್ಟು ಏನೇ ತಗೊಂಡ್ಬರ್ತೀನಿ ಅಂತಂದ್ರೆ, ಸೊ ಧಾನ್ಯ, ನವಧಾನ್ಯಗಳು ದಾನ ಮಾಡಬೇಕು ಅಂತ ಬಂದಿದೆ. ಸೊ ಹಾಗಾಗಿ ಇವಾಗ ನಾನು ಬರ್ತಾ ಆಂದವೇ ಬರ್ತಾ ಪುರೋಹಿತರಿಗೂ ಸಹ ಕೇಳ್ಕೊಂಬಂದೆ ಏನೇನ್ ಬೇಕು ಅಂತ. ಏನಿಲ್ಲ, ಎಲ್ಲ ರೆಡಿಮೇಡ್ ಸಿಗ್ತವೆ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ಅಲ್ಲಿ ಅಂಗಡಿ ಬೀದಿಗೆ ಹೋಗ್ಬಿಟ್ಟು ನವಧಾನ್ಯಗಳು ತಗೊಳ್ಳಿ, ಅದಾದ್ಮೇಲೆ ಬೆಲ್ಲ, ಆಮೇಲೆ ಬಾಳೆಹಣ್ಣು, ಎಲೆಗಳು, ಸೊ ಎಲ್ಲ ತಗೊಂಡು ನಾಳೆ ಬೆಳಿಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಹೋಗ್ಬಿಟ್ಟು ನವಧಾನ್ಯಗಳನ್ನ ತಗೊಂಡ್ ಬಂದು ಹಾಗೆ ಸ್ವಲ್ಪ ಐಟಮ್ಗಳನ್ನು ಸಹ ತಗೊಂಡ್ಬರ್ಬೇಕು, ಪೂಜೆ ಐಟಮ್ಗಳು. ನಾಳೆ ಬೆಳಿಗ್ಗೆ ಎದ್ದು ಹೋಗ್ಬೇಕಲ್ಲ, ಅದಕ್ಕೆ ಇವಾಗ ನೈಟು ಆಕ್ಚುಲಿ ನಿನ್ನೆ ನೈಟ್ ನನ್ನ ಹೆಂಡತಿಗೆ ಸರಿಯಾಗಿ ಚಾರ್ಜ್ ಮಾಡಿದ್ದೀನಿ. ಏನಕ್ಕೆ ಅಂತಂದ್ರೆ 1:30 ಗಂಟೆ ರಾತ್ರಿಗೆ ನಂಗೆ ಊಟ ಹಾಕಿದ್ದಾಳೆ. ನಾನು ಮನುಷ್ಯರಿಂದ ಹೋಗಿ ಬಂದು ಸುಸ್ತಾಗಿ ದವಾಕೊಂಡ್ಬಿಟ್ಟಿದೆ. 1:30 ಗಂಟೆ ರಾತ್ರಿ, ಮಧ್ಯರಾತ್ರಿ 1:30ಗೆ ಊಟ ಮಾಡಿಸ್ತಾಳೆ ಗೈಸ್ ನನಗೆ. ಹಿಂಗೆ ಹೇಳ್ತಿರೋದು, ಒಂದು ತೊಲೆ ಬಾಚಿಲ್ಲ ಗಿಲೆ ಬಾಚಿಲ್ಲ ಅಂತಂದ್ರೆ ಏನಾಗೋಯ್ತು? ಹಾಗಾಗಿನೇ ಸ್ವಲ್ಪ ನಾನು ಅವಳಿಗೆ ಹೇಳ್ದೆ, ಕೆಲಸ ಮಾಡಿಸೋ ಗಂಡಸು ಕೆಲಸ ಮಾಡ್ಕೊಂಡ್ ಬಂದಿರ್ತೀವಿ, ಸೊ ಮಧ್ಯರಾತ್ರಿ 1:30ಗೆಲ್ಲ ಊಟ ಹಾಕಕ್ಕೆ ಹೋಗ್ಬೇಡ, ನಮಗೆ ಒಂದು 7 ಗಂಟೆ, ಒಂದು 10 ಗಂಟೆಗೆ ಊಟ ಹಾಕು ಸಾಕು ಅಂತಂದೆ. ಅದನ್ನೇ ಇವಾಗ ಅವಳು ಪಾಲಿಸ್ತಾ ಇದ್ದಾಳೆ. ಇವಾಗ ಎಕ್ಸಾಕ್ಟ್ಲಿ ಅದೇ ಹೇಳಿದ್ನಲ್ಲ, 8 ಗಂಟೆ ಆಗಿದೆ ನೋಡಿ. ಇವಾಗ ಏನು ಸಾಂಬಾರು? ನುಗ್ಗೆಕಾಯಿ ಸಾಂಬಾರ? ನುಗ್ಗೆಕಾಯಿ ಸಾಂಬಾರು ಮಾಡ್ತಿದ್ವಿ ಗೈಸ್ ಇವಾಗ. ನಿನ್ನೆ ಆ್ಯಕ್ಚುಲಿ ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ರೋಸ್ಟ್ ಅಂತೆ.
ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ರೋಸ್ಟ್.
ಸೊ ನೆನ್ನೆ ಮೈಸೂರಿಗೆ ಹೋಗಿದ್ನಲ್ಲ, ಅದು ನುಗ್ಗೆಕಾಯಿನೂ ಸಹ ತೊಗೊಂಬಂದಿದೆ. ಅದು ನಿನ್ನೆ ಇನ್ನೊಂದು 2 ದಿನ ಮಡಗಿದ್ರೆ ವೇಸ್ಟ್ ಆಗೋಗುತ್ತೆ, ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಅಲ್ವಾ? ಬನ್ನಿ, ನಾವು ಇವಾಗ ಇವಳು ಮಾಡೋ ಅಷ್ಟೊತ್ತಿಗೆ ನಾವು ಹೋಗ್ಬಿಟ್ಟು ಅಂಗಡಿ ಬೀದಿಗೆ ಹೋಗ್ಬಿಟ್ಟು ಏನೇನು ಐಟಮ್ಗಳಿದೆ ತೊಗೊಂಬಂದ್ಬಿಡೋಣ. ಗೈಸ್, ಫೈನಲಿ ಎಲ್ಲ ಐಟಮ್ನು ಸಹ ತೊಗೊಂಬಂದೆ. ಸೊ ಎಲ್ಲೂ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಗೈಸ್ ಮಾರ್ಕೆಟ್ ರೋಡಲ್ಲಿ, ಅದಕ್ಕೋಸ್ಕರ ಎಲ್ಲೂ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಏನೇನು ತಂದಿದ್ದೀನಿ ನೋಡ್ಕೊಳ್ರಿ. ಆ್ಯಕ್ಚುಲಿ ಇದು ನವಧಾನ್ಯಗಳು, ಇದು ಎಲ್ಲ ಸೇರಿ 70 ರೂಪಾಯಿ ಬೀಳ್ತು ಗೈಸು. ಪ್ರತಿಯೊಂದು ಕಾಳುಗಳು ಸಹ ಇದೆ. ಇದಕ್ಕೆ ಅಂತಲೇ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ನಾನು ಮೇ ಬಿ ಎಲ್ಲೋ ಲೂಸ್ ಲೂಸ್ ಸಿಗುತ್ತೆ ಅಂತ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಎಲ್ಲ ಪ್ಯಾಕಪ್ ಆಗಿದೆ. ಸೊ ಅದಾದಮೇಲೆ ಇಲ್ಲಿ ಬಾಳೆಹಣ್ಣು ತೊಗೊಂಡಿದ್ದೀನಿ, ಪೂಜೆಗೆ ಒಂದು ಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಅಡಿಕೆ ಇದೆ. ಅದಾದಮೇಲೆ ಅರ್ಶಿನ ಕುಂಕುಮ ಎಲ್ಲ ನಮ್ಮ ಮನೇಲೆ ಬೆಳೆದಿದೆ, ಸೊ ಅದನ್ನೇ ಕಿತ್ಕೊಂಡು ಹೋಗೋಣ. ಸೊ ಈ ಬೆಳಿಗ್ಗೆನೆ ಇವಾಗ ಮೇನ್ ಏನಪ್ಪ ಅಂತಂದರೆ, ಪಾಪುಗೆ ನಾಳೆ ಬೇರೆ ಸ್ನಾನ ಮಾಡಿಸ್ಬೇಕು. ಅದಾದಮೇಲೆ ಪಾಪುಗೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸಿ ಬೆಳಿಗ್ಗೆ 9 ಗಂಟೆ ಒಳಗೆ ಅಲ್ಲಿರ್ಬೇಕು. 8:30 9 ಗಂಟೆ ಅಲ್ಲಿ ಬನ್ನಿ ಅಂತ ಹೇಳಿದ್ದಾರೆ. ಬೇಗ ಬೇಗ ಎದ್ದು ರೆಡಿ ಆಗ್ಬೇಕು ಮತ್ತು ನಮ್ಮ ಮಗಳು ನೋಡ್ತಾಳೆ, ಲೈಟ್ ಆನ್ ಮಾಡ್ಬಿಟ್ಟಿದೆಯಲ್ಲಪ್ಪ ಅಂತ.
ನೋಡ್ತಿದ್ಯಾ ಕಿಶಿ?
ಸಾರು ಆಗೈತೆ ಅದು.
ನುಗ್ಗೆಕಾಯಿ ಹಾಕ್ತೀವಿ, ಸಾಂಬಾರು ಹೆಂಗೋ ಆಗುತ್ತೆ.
ನಿನ್ನೆ ನುಗ್ಗೆಕಾಯಿನೇ ಹಾಕಿಲ್ಲ ನಮ್ಮ ಮುಖ. ಇಲ್ಲ, ಏನು ನುಗ್ಗೆಕಾಯಿನೇ ಹಾಕಿಲ್ಲ. ಚೆನ್ನಾಗಿಲ್ವಾ ಇದು ಗೈಸ್? ನಂಗೆ ನುಗ್ಗೆಕಾಯಿ ಎಲ್ಲ ತಗೊಂಬರಕ್ಕೆ ಬರಲ್ಲ. ನೋಡಿ ಹೆಂಗೆ ಗಡಿ ಏನು ಚೆನ್ನಾಗೈತೆ ಇಲ್ವಾ? ಇಲ್ವಾ?
ಹೊಲ್ತೋಗಿದೆ.
ಹೊಲ್ತೋಗಿದೆ ಎಲ್ಲನೂ ಅದನ್ನು.
ಕೆಲಸ ತರಬೇಕು, ದುಡ್ಡು ತರೋದು, ಹೆಂಗೆಂಗೋ ತರೋದು.
ನನಗೇನು ಗೊತ್ತು? ನನಗೆ ನುಗ್ಗೆಕಾಯಿ ಗೊತ್ತಾ?
ನಮ್ಗದು ತೋರಿಸ್ತೀರಾ, ತೋರಿಸಲ್ಲ.
ಆ ವಿಡಿಯೋ ಕಾಲಲ್ಲಿ ಏನು ತೋರಿಸ್ತೇನೆ ನೀನು?
ನೋಡಿದ್ರೆ ಹೇಳ್ಬಿಡ್ಬೋದು, ವಿಡಿಯೋ ಕಾಲ್ ಗೊತ್ತಾಗಲ್ವಾ? ದಪ್ಪ ದಪ್ಪ ಚಿಕ್ಕ ಚಿಕ್ಕದಾಗಿ ಎಲ್ಸಾಗಿರೋ ತರಬೇಕು.
ಬಿಡು, ನಂಗೆ ಗೊತ್ತಾ. ನೆಕ್ಸ್ಟ್ ಟೈಮ್ ಬಂದಾಗ ಚಿಕ್ಕ ಚಿಕ್ಕ ತಗೊಂಬರ್ತೀನಿ. ಇಲ್ಲಿ ನೋಡ್ರಿ, ನಿನ್ನೆ ನುಗ್ಗೆಕಾಯಿ ಮಾರ್ಕೆಟಲ್ಲಿ ತಗೊಂಬಂದೆ. ನನ್ನ ಮಕ್ಕಳು ಎಷ್ಟು ಮೋಸ ಮಾಡ್ತಾರೆ ಗೊತ್ತಾ? ಎಲ್ಲ ಬೆಂಡಾಗಿದೆ. ಅಲ್ಲಿ ಕೇಳಿದೆ ಚೆನ್ನಾಗೈತಾ ಅಂತ. ಏ ಬ್ರೋ ಚೆನ್ನಾಗೈತೆ ಬ್ರೋ, ಸಖತ್ತಾಗೈತೆ, ತಗೊಂಡೋಗಿ ಅಂತ ಅಂದ. ಇಲ್ಲಿ ತೆಗೆದು ನೋಡ್ರಿ, ಎಲ್ಲ ಫುಲ್ ಬೆಂಡಾಗೋಗ್ಬಿಡೈತೆ. ನಾವಾರು ತಿನ್ನಕ್ಕಾಗಲ್ಲ, ಹಸು ಆದ್ರೂ ತಿನ್ಲಿ ಅಂತ. ಗೈಸ್, ಈಗ ಫೈನಲಿ ಗುಡ್ ಮಾರ್ನಿಂಗ್ ಗೈಸ್ ಎಲ್ರಿಗೂ. ಒಂದ್ಸರಿ ಗುಡ್ ಮಾರ್ನಿಂಗ್ ಅಲ್ಲ, ಇದು ಗುಡ್ ಆಫ್ಟರ್ನೂನು ಅಲ್ಲ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಒಂದು ಎಷ್ಟು ಹೇಳಿ? 11:15 ಆಗಿದೆ. ನಾನು ನಿಮ್ಗೆ ನಿನ್ನೆ ಹೇಳಿದ್ದು ಎಷ್ಟು ಗಂಟೆಗೆ ಹೇಳಿ? 9:30, 9 ಗಂಟೆ ಅಷ್ಟೊತ್ತಿಗೆ. ನೋಡೋದಲ್ಲ ಎಷ್ಟೊತ್ತಾಗುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ ಗೈಸ್, ಎಲ್ಲಾನು ಹಾಗೆ ಆಗುತ್ತೆ. ಎಲ್ಲ ನಮ್ಮ ಮೇಡಮಿಂದ.
ಇಲ್ಲಿ ಹೋಗ್ಬಿಡ್ತಾರೆ ಹಿಂಗೆ ಮಾತಾಡಿದ್ರೆ ಸಂಘ ಅಂತ ಕರೆಕ್ಟಾಗಿ ಮಾತಾಡೋದು ಏನು ಮೇಡಮ್? ಯಾಕೆ ಡಿಸೀಸ್ ಹಿಂಗಾಗ್ಬಿಟ್ಟೆ?
ಏನಂತ ಗೈಸ್, ಬೆಳಿಗ್ಗೆಯಿಂದ ಗೋಲಿ ಕತ್ತಲದ ಕೆಲಸ ಆಗೋಗ್ಬಿಡೈತೆ ನನಗೆ. ಮುದ್ದು.
ನಿನಗಿದು ಲಾಯಕ್ಕಲ್ಲ.
ಗೈಸ್, ಈಗ ಫೈನಲಿ ನಾವು ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಇವಾಗ ಆನ್ the way ಒಂದು 10 ಗಂಟೆ ಅಷ್ಟೊತ್ತಿಗೆ ಕೇಳ್ಕೊಂಡ್ಬಂದು ಎಷ್ಟು ಗಂಟೆ ತನಕ ಇರ್ತೀರ ಅಂತ, ಇರ್ತೀವಿ ಬನ್ನಿ ಅಂತ ಅಂದಿದ್ದಾರೆ. ಸೊ ಹಾಗಾಗಿ ಇವಾಗ ನಾವು ಹೊರಡ್ತಾ ಇದ್ದೀವಿ. 11:15 ಅಷ್ಟೇ. ಕಮ ಇಲ್ಲಿಂದ ಜಸ್ಟ್ ಒಂದು 1.5 ಕಿಲೋಮೀಟರ್ ಇದೆ ಅಷ್ಟೇ. ಸೊ ಮತ್ತೆ ಹಿಂದೆ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ನೋಡೋಣ. ಸೊ ಇದಾದ್ಮೇಲೆ ಇಲ್ಲಿ ಎಲೆಗಳಿದೆ, ಗಣತ್ಗಳಿದೆ, ನವಧಾನ್ಯ ಇದೆ, ಬಾಳೆಹಣ್ಣಿದೆ, ಈ ಕಡೆ ಬೆಲ್ಲ ಇದೆ. ಎಲೆಗಳೆಲ್ಲ ಕಿತ್ಕೊಂಡಿದ್ದೀನಿ ಗೈಸ್. ಬನ್ನಿ, ನನಗೆ ದೇವಸ್ಥಾನದಲ್ಲಿ ಸಿಗ್ತೀನಿ ಗೈಸ್. ಫೈನಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ರಿಟರ್ನ್ ಮನೆಗೆ ಬಂದಿದ್ದೀವಿ. ಸೊ ಅಲ್ಲೆಲ್ಲೂ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಸಿಕ್ಕಾಪಟ್ಟೆ ದೇವಸ್ಥಾನದಲ್ಲಿ ರಶ್ ಇತ್ತು. ಚೆನ್ನಾಗಿ ಮಾಡಿಕೊಟ್ರು ಗೈಸ್. ಇವಾಗ ತಿಂಡಿ ಮಾಡಬೇಕು. 12 ಗಂಟೆಗೆ ತಿಂಡಿ ನಡೀತೈತೆ ಗೈಸ್ ನಮ್ಮದು. ಈಗ ನಾಷ್ಟ ಮಾಡಬೇಕಾಗಿತ್ತು. ಸೊ ಬಿಸಿಲು ಬಂದ್ಬಿಟ್ಟಿದೆ. ನನ್ನ ಹೆಂಡತಿ ಒಳಗಡೆ ಗಾಡಿ ಮಡಗ್ತೀನಿ, ನಾನೇ ಮಡಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನೋಡೋಣ ಹೋಗು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಸೊ ಇಲ್ಲೇ ನೋಡಿ ಜೇನುಗೂಡಿತ್ತು. ಸೊ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಜೇನುಗೂಡೆಲ್ಲ ನೋಡಿ ಹೆಂಗ್ ಸತ್ತೋಗ್ಬಿಡವೆ ಜೇನೆಲ್ಲ. ಆಲ್ಮೋಸ್ಟ್ 2 ದಿನ ಆಯ್ತು ಇದು ಸಾಯ್ತು. ಏನು ಮಾಡ್ತಿದ್ಯಾ ಎತ್ಕೊಂಡು? ಸ್ಟ್ಯಾಂಡ್ ತೆಗಿ. ಹಾಂ, ಅಷ್ಟೇ ತಳ್ಕೊಂಡೆ ಬರ್ಬೋದಾಗಿತ್ತಲ್ಲ ನೀನು.
ಹೋಗ್ತೀನ ಹಂಗೆ ಮಾಡೋಣ ಅನ್ಕೊಂಡಿದ್ದು, ಆದ್ರೆ ಏನು ಪಾರ್ಕಿಂಗ್ ಏನೋ ಮಾಡ್ಬೇಕಂದ್ರಲ್ಲ.
ಹ್ಞೂ. ಏನು ಮಾಡಬೇಡ, ಜಸ್ಟ್ ಒಳಗಡೆ ಹಾಕು ಸಾಕು. ಶಕ್ತಿ ಐತೆ ನಿಂಗೆ. ಇಲ್ಲಿ ನೋಡಿ, ಇಲ್ಲಿ. ಇಲ್ಲೇ ಇಲ್ಲ. ಹಾಂ, ಇಲ್ಲೇ ಹಾಕು, ಇಲ್ಲೇ ಹಾಕು ಸಾಕು. ಓ, ಇಲ್ಲೊಂದ್ ಎರಡು ಟಿ ಶರ್ಟ್ ಬಿದ್ಬಿಡೈತೆ ಕಣೇ. ಅದೇ ಟಿ ಶರ್ಟ್ ಮಿಕ್ಬಿಡೈತೆ ನಮ್ದು ನೋಡಿ. ಇಲ್ಲೊಂದು ಟಿ ಶರ್ಟ್ ಬಿದ್ದೈತೆ, ಅಲ್ಲೊಂದು ಟಿ ಶರ್ಟ್ ಬಿದ್ದೈತೆ. ಜೇನಲ್ಲಿ ಜೇನ್ ತುಪ್ಪನೇ ಇರಲಿಲ್ಲ. ನಾವು ತುಪ್ಪ ಇರ್ತದೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇದ್ವಿ, ಬಟ್ ಜೇನ್ ತುಪ್ಪ ಅಲ್ಲಿ ಜೇನ್ ಹಾಕಿದ್ರಲ್ಲಿ ತುಪ್ಪ. ಇವತ್ತು ರಜಾ ಹಾಕ್ಬಿಟ್ಟಿದೀನಿ ಗೈಸ್. ಇವತ್ತು ಆಕ್ಚುಲಿ ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಟ್ಟಿದೆ. ಎಕ್ಸಾಕ್ಟ್ಲಿ ನೋಡ್ರಿ, 12:41. ಈ ಬಿಸಿಲಲ್ಲಿ, ಹಾ ಸೂಪರ್ ನೀನು. ಈ ಬಿಸಿಲಲ್ಲಿ ಅಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡೋದು ಇಂಪಾಸಿಬಲ್ ಗೈಸ್, ಆಗೋದು ಇಲ್ಲ. ಇವತ್ತು ಆಕ್ಚುಲಿ ಸ್ಯಾಟರ್ಡೆ ಆಗ್ತಿರೋದ್ರಿಂದ ನಾಳೆ ಸಂಡೇ, ನಾಳೆ ರಜಾ ಹಾಕ್ತಿದ್ದೆ. ಹೋಗ್ಲಿ ಪರವಾಗಿಲ್ಲ, ಇವತ್ತೇ ರಜಾ ಹಾಕ್ತೀನಿ. ಇವತ್ತು ರಜಾ ಹಾಕ್ಬಿಟ್ಟು ಹೆಂಗೆ ಇದ್ರೆ ನನ್ನ ಮಗಳು ಪೂಜೆ ಗೀಜೆ ಎಲ್ಲ ಮಾಡ್ಸಿದ್ದಲ್ಲ, ಅವಳ ಜೊತೆ ಮತ್ತೆ ನನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇವತ್ತು ಏನಾದರೂ ನಾನ್ ವೆಜ್ ಗಿನ್ ವೆಜ್ ಏನಾದರೂ ಮಾಡೋಣ. ಇವತ್ತು ಕುಕಿಂಗ್ ಸೂಪರ್ ಆಗಿರುತ್ತೆ. ಹೆಂಗ್ ಇಟ್ಕೊ ಎಳಿತಾವಳೆ ಅಂತ ನನ್ ಕೂದಲು. ಬುಡುಕಂದ ಸಾಕು. ಈಗ ಹಾಲು ಕುಡ್ಸ್ಕೊಂಡು ತೇಗಿಸ್ತಾ ಇದ್ದೆ, ಹೆಂಗ್ ಕೂದ್ಲು ಇಟ್ಕೊಂಡ್ಬಿಟ್ಟವಳೆ. ಬುಡುಕಂದ ಬುಡುಕಿಸಿ ಬುಡಲ್ಲ ಕಂದ, ಬುಡು ಮಗ್ಲೇ. ಕೂದ್ಲಿರೋದೇ ಮೂರು ನಾಲ್ಕು ಐತೆ, ಅದನ್ನು ಉದುರಿ ಆಮೇಲೆ ಚೆನ್ನಾಗಿ ಇಟ್ ಗ್ರಿಪ್ ಸಿಕ್ಬಿಡೈತೆ ಅವಳಿಗೆ. ಎಲ್ಲಿ ಬಿಟ್ಟು ಬಿಡ್ತಾಳ ನನ್ನ ಭಯ ಭಯ ಅವಳಿಗೆ. ನೋಡಲ್ಲಿ ಹೊಡ್ಕೊತಾಳೆ ಅವಳ, ಕಚ್ಕೊತಾಳೆ, ನನ್ನ ಶೋಲ್ಡರ್ ಎಲ್ಲ ಕಚ್ತಾಳೆ.
ಹತ್ತು ಕಂದ, ಹತ್ತು ಕಂದ, ಮೇಲೆ ಹತ್ತು ಕಂದ ನೀನು. ಸ್ವಲ್ಪ ಕತ್ತು ಪರವಾಗಿಲ್ಲ, ನಿಲ್ಲಿಸ್ತಾ ಅವಳೆ. ಬಿಟ್ಬಿಟ್ಲು.
ಬಿಟ್ಲು ಈಗ.
ಈಗ ಬಿಟ್ಲು, ಈಗ ಬಿಟ್ಲು. ಕ್ರಾಸ್ ಹೋಗ್ಬಿಟ್ಟಿದ್ದಲ್ಲ ಕಂದ.
ಸ್ಟ್ರೈಟಾಗಿ ನಿಲ್ಸ್ಕೊ. ಫ್ರೈ ಮಾಡ್ಕೊತೀನಿ. ನನ್ನ ಫೇವ್ರೆಟ್ ಸೋಯಾ ಸಾಸ್ ಫ್ರೈ ಮಾಡ್ಕೊತೀನಿ ನಾನು.
ಏಯ್ ಮಾರಿ, ಯಾರೇ ಬೇಡ ಅಂದಿದ್ದು?
ಇವತ್ತು ಎಷ್ಟು ವೆರೈಟಿ ಮಾಡ್ತಿದ್ದೀವಿ! ಒಂದು ಬಿರಿಯಾನಿ, ಒಂದು ಗೊಜ್ಜು, ಒಂದು ಸೋಯಾ ಸಾಸು, ಒಂದು ಕಬಾಬು.
ಹಾಂ. ಹ್ಞೂ.
ಫೋರ್ ವೆರೈಟಿ.
ತಂದಿರೋದು 1 ಕೆಜಿ ಚಿಕನಲ್ಲಿ ಎಷ್ಟೆಷ್ಟೆಲ್ಲ ಮಾಡ್ತಾಳೆ. ಇರೋದಿಬ್ರು, ತಿನ್ನೋದಿಬ್ರು ಅಷ್ಟೇ. ಅದಕ್ಕೆ ಇಷ್ಟೊಂದೆಲ್ಲ. ಇನ್ನೊಂದು ಖಾಲಿ ತಲೆ ಎಲ್ಲೋಯ್ತು? ಸುಡು ಇದುವೇ.
ಅದು ಸ್ವಲ್ಪ ಸುಡ್ತೀನಿ. ಅದೆಲ್ಲ ತಿಂದಿರೋಕೆ ತೆಗೆದು ಸ್ವಲ್ಪ ಸುಡ್ತೀನಿ. ಬಾ ತೋರಿಸ್ತೀನಿ.
ಲೇ, ಅವ್ನು ತೆಗ್ದ ಕಣೆ. ಅದೆಲ್ಲ ಬೈ ಮಿಸ್ ಆಗಿ ಇನ್ನೊಂದು ಬರ್ಬೇಕಾದ್ರೆ ಬೆಳ್ಕೊಂಬಿಟ್ಟಿರ್ಬೇಕು.
ತೆಗ್ದಿಲ್ಲ, ಚಾಕು ಬೇಕು ತೆಗಿಯಕ್ಕೆ.
ಚಾಕು ತಗೊಡ್ತೀನಿ, ತಗೊಬರ್ತೀನಿ.
ಇವನು ತೆಗ್ದೇ ಇಲ್ಲ. ನಾವೇನು ಕಾಡು ಮನುಷ್ಯರ ಕಟ್ಟೋದ್ವಾ ಅವ್ನಿಗೆ? ಮೊಟ್ಟೆ ಕೋಳಿ ತಂದಿಲ್ಲ, ಅವನಿಗೆ ತರಬೇಕಿತ್ತು.
ಅವನಿರ್ಲಿಲ್ಲ.
ಅವನು ಚೆನ್ನಾಗಿ ಕೊಡ್ತಾನಪ್ಪ ಅವನು.
ಅವನಿರ್ಲಿಲ್ಲ. ಅವನ ಹತ್ರ ಕಾಲ್ಗಳು ಇರಲಿಲ್ಲ. ಅವನಿದ್ದಿದ್ರೆ ಎಲ್ಲ ಇದು ಮಾಡಿ ಕೊಡ್ತಿದ್ದ. ಇದರಲ್ಲಿ ನಿಮ್ಮ ತಲೆಕಾಲಲ್ಲಿ ಏನು ಮಾಡ್ತಿದ್ಯಾ?
Soya sauce chicken fry.
Guys, ಇದರಲ್ಲಿ ಸೋಯಾ ಸಾಸ್ ಚಿಕನ್ ಫ್ರೈ ಮಾಡ್ತಿದ್ವಿ. ಇದರಲ್ಲಿ ಬಂದು ಚಾಪ್ಸ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಬಂದು ಬಿರಿಯಾನಿ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಒಂದೇ ಟೈಮ್ಗೆ ಗುಡುಮ್ ಸ್ವಾಹ ಗೈಸ್. ಸೊ ಇದು ಮೇ ಬಿ ಇವತ್ತು ಸ್ಯಾಟರ್ಡೆ, ಸೊ ನಾಳೆ ಸಂಡೇ, ಏನೂ ಆಗಲ್ಲ. ನಾಳೆ ಇಟ್ಕೊಂಡು ತಿನ್ಬೋದು ಇನ್ ಕೇಸ್ ಮಿಕ್ಕಿದ್ರೆ, ಓಕೆನಾ? ಸೊ ಇವಾಗ ನಾನಿವಾಗ ಚಾಪ್ಸ್ಗೆ ನೀಟಾಗಿ ಹಳದಿ ಅರ್ಶಿನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡು ನೀರು ಬಿಡಿಸ್ಕೊತಾ ಇದ್ದೀನಿ. ಏನು ಮಾಡ್ತಿದ್ಯಾ ಮೊನ್ನೆ?
Soya sauce chicken fry.
Chicken fry ಮಾಡ್ತಾಳೆ ಗೈಸ್. ಆಲ್ರೆಡಿ ನಾನು ಈ ಕಡೆ ಅರ್ಶಿನ ಹಾಕ್ಬಿಟ್ಟು ಹಳದಿ ಬಿಟ್ಕೊಂಡಿದ್ದೆ.
ಅಷ್ಟು ಹಾಕೋರೆ ಗೈಸ್, ಎಷ್ಟು ಹಾಕೋರೆ ಅಂತಂದ್ರೆ ನೋಡೋದು ವಾರ ವಾರ.
ಅದಕ್ಕೂ ದೃಷ್ಟಿ ಆಗಿದ್ರೆ ಅದಕ್ಕೆ. ಇದ್ರಲ್ಲಿ ಏಯ್, ನೀನ್ ಮಾತ್ರ ಚಂದ ಚೆನ್ನಾಗಿ ಪೀಸ್ ಎತ್ಕೊಂಡ್ಬಿಟ್ಟಿದ್ದೆ ಮಗಳೇ. ಇವಳು ಮಾತ್ರ ಚಂದ ಚೆನ್ನಾಗಿ ದಪ್ಪ ದಪ್ಪ ಪೀಸ್ ಎತ್ಕೊಂಡ್ಬಿಟ್ಟವಳೆ. ನನಗೆ ಮಾತ್ರ ಚಿಕ್ಕ ಚಿಕ್ಕ ಪೀಸ್ಗಳು ಹಾಕೊಟ್ಬಿಟ್ಟವಳೆ. ಗೈಸ್, ನೋಡಿ ಮಾವಿನಹಣ್ಣು ಹೆಂಗೈತೆ ಮಾವಿನಹಣ್ಣು. ಆಲ್ರೆಡಿ ಆಲ್ಮೋಸ್ಟ್ ಏನೋ ಮೂರೇನೋ ಇದೆ ಅಷ್ಟೇ ಮಾವಿನಹಣ್ಣು. ಒಂದು 15, ಒಂದು 12 15 ತಂದಿದ್ದೆ. ಎಲ್ಲ ಖಾಲಿ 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 ಖಾಲಿ, ಎಲ್ಲ ಖಾಲಿ.
ಸಖತ್ತಾಗಿರುತ್ತೆ. ಒಂದ್ಸಲ ಇದನ್ನ ಮಾಡ್ಕೊಂಡ್ ತಿಂದ್ರೆ ನನಗೆ ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿಂತಿರ್ತೀನಿ.
ಹಾಂ.
ವಾರದಲ್ಲಿ 3 ಸಲ ಆದ್ರೂ ತಿಂತೀನಿ.
ನಾನು ಫಸ್ಟೇ ಮಾಡ್ಕೊಟ್ಟಿದ್ದವಳಿಗೆ. ಇದು ಆಲ್ಮೋಸ್ಟ್ ಒಂದು 2 ವಾರಕ್ಕೆ 5 ಸಲ ಮಾಡ್ಕೊಂಡು ತಿಂತಿರೋದು ಇವಳು.